ನಮಸ್ಕಾರ ರೀ ಗೋವಿಂದ್, ನಮಸ್ಕಾರ ಚೇತನ್ ಅವ್ರೆ.
ನಮಸ್ಕಾರ ರೀ, ಬರ್ರಿ Sharanabasappa, ಹೆಂಗಿದ್ದೀರಿ? ಏನ್ ಈ ಕಡೆ ಬಂದ್ ಹಾ, ಹೆಂಗ್ ಈ ಕಡೆ ಬಂದ್ಬಿಟ್ಟಿರಾ?
ಏ ಆರಾಮದೀವಿಪ್ಪ, ಆರಾಮದೀವಿ. ಏ ಏನ್ ಮಾಡುದ್ರಿ, ನಮ್ಮ ಮನೆಯವರು ದಸರಾ ಹಬ್ಬಕ್ಕೆ ಊರಿಗೆ ಹೋಗ್ಬಿಟ್ರ, ಬರೀ ಅನ್ನ ಮಾಡ್ಕೊಂಡು ಊಟ ಮಾಡೋದಾಗಿತ್ರಿ.
ಹಾ
ನಮ್ಮ ಮಳೆವು ನಮಗರ ಅನ್ನ ಹೊಟ್ಟೆಗ ಐದ್ ನಿಮಿಷಕ್ಕೆ ಅದು ಲಗುನ ಊಟ ಕರಿ ಬಿಡ್ತೈತ್ರಿ.
ಆಯ್. ಹಾ, ನಿಮ್ ಪರ್ಸನಾಲಿಟಿಗೆ ಏನು ಉಳಿಯೋದಿಲ್ಲ ಅನ್ನ.
ನೋಡ್ರಿ, ನಾವ್ ಹೊಟ್ಟೆಗೆಲ್ಲ ಐಟಮ್ ಕೊಡೋರು, ಹಿಂಗಾದ್ರೆ ಹೆಂಗ್ರಿ ಸರ್?
ಹಾ, ಅದಕ್ಕೆ
ಬಾಳ್ ಚಿಂತೆ ಆಗೈತಿ. ಅದಕ್ಕೊಂದ್ ಏನ್ರ ಉಪಾಯ ಹೇಳ್ರಲ್ಲ.
ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಿ? ನಮ್ಮ ಹತ್ರ ಒಳ್ಳೆ ಸಮರ್ಥ ಒಳ್ಳೆ ಖಡಕ್ ರೊಟ್ಟಿ ಐತಿ. ಮತ್ ಖಡಕ್ ಅಂದ್ರೆ ಖಡಕ್, ಹಂಗೆ ಎಂತ ಮಸ್ತ್ ಐತಂದ್ರೆ ನೀವ್ ಎರಡ್ ರೊಟ್ಟಿ ತಿಂದ್ರೆ ಮಧ್ಯಾಹ್ನ ತನಕ ಮಿಸ್ ಕಾಣಲ್ಲ ಅಂತ ರೊಟ್ಟಿ ಇದು.
ಹೌದ್ರಿ? ಹಾ ಒಟ್ಟ ಹಂಗಾರ ಒಂದ್ ಐದ್ ತಾಸ ಜಂಪ್ ಅನ್ನಂಗಿಲ್ರಿ.
ಹಾ, ಜಮ್ಮನಂಗಿಲ್ಲ ಅಂತ ರೊಟ್ಟಿ ಐತಿ.
ಹ್ಮ್
ಬ- ಮತ್ತೆ ಮತ್ತೆ ಒಳ್ಳೆ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ಎರಡೂ ಐತಿ. ಅದ್- ಏ ಬಾರಿ ಖಡಕ್ ಅಂದ್ರೆ ಖಡಕ್ ಬಂಗಾರದ ರೊಟ್ಟಿ.
ಅಯ್ಯಪ್ಪ, ಏನ್ರಿ ಇದು ಬಂಗಾರದಂತ ರೊಟ್ಟಿ ಕೊಟ್ರಲ್ಲ ನಮ್ ನೀವು.
ನೀವು ಇದ್ರ ಜೊತೆಗೆ ನಮ್ಮ ಚಟ್ನಿ ಪುಡಿ ಹಚ್ಕೊಂಡ್ಬಿಟ್ರಂತೂ ನೀವು ಅಂತ ರುಚಿ.
ರಸ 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 ಅಂತ ನೋಡ್ರಿ ರೊಟ್ಟಿ.
ಹೌದೌದೌದು ನೋಡ್ರಿ, ಖಡಕ್.
ಏ ಬಾಳ ಬಾಳ ಸಂತೋಷ ಆತ್ರಿಪ್ಪ ನಿಮ್ ಮಧ್ಯದಲ್ಲಿ ಬಂದಿದ್ದಕ್ಕೂ. ನಮ್ಗ ಬಂಗಾರದಂತ ರೊಟ್ಟಿ ಕೊಟ್ರಿ. ನಮ್ಗ ಈ ಕಡೆ ಬಂದೆ ಅಂದ್ರ ರಾಜರಾಜೇಶ್ವರ ನಗರಕ್ಕ ಬಂದ್ ಹೋಗ್ತೀನ್ರಿ.
ಬಂದ್ರೆ ನಮ್ಮ ಅಂಗಡಿ ಬರ್ರಿ, ಯಾವಾಗ್ಲೂ ನಮ್ಮ ಹತ್ರ ಒಳ್ಳೆ ಖಡಕ್ ಆ, ಜೋಳದ ರೊಟ್ಟಿ, ನೀವು ಫ್ರೆಶ್ ತಾಜಾ ರೊಟ್ಟಿ ಸಿಗ್ತವೆ.
ನಿಮ್ ಅಂಗಡಿ ಬಂದ್ ಕಡಕ್ ರೊಟ್ಟಿ ಫ್ರೆಶ್ ತಾಜಾ.
ನೀವು ಒಮ್ಮ ಏ ಚಟ್ನಿ ಪುಡಿನ ತೊಗೊಳ್ರಿ, ಅದಕ್ಕೆ ಯಾಕೆ ಚಟ್ ತಗೊಳ್ರಿ, ಚಟ್ನಿ ಪುಡಿನ ತಗೊಳ್ರಿ, ಅದಕ್ಕೆ ಯಾಕೆ ತಗೊಳ್ರಿ ನೋಡ್ರಿ.
ಹಾ, ಇದಕ್ ಸ್ವಲ್ಪ ಚಟ್ನಿನೂ ಕೊಟ್ಟು ಬಿಡ್ರಿಪ್ಪ. ಮೊಸರು ಹಚ್ಕೊಂಡು ತಿಂದು ನಿಮ್ ನೆನಸ್ಕೊಂತೀವಿ, ನಿಮ್ ನೆನಸ್ತೀವಿ ನಾವು. ಹಾ, ಇದು ಒಂದಿಟ್ಟು ಇವತ್ತ
ಇದ್ರ ಜೊತೆಗೆ ಅಗಸೆ ಅಗಸೆ ಬೀಜದ ಒಳ್ಳೆ ಚಟ್ನಿ ಪುಡಿ, ಹೆಲ್ತಿಗೆ ಒಳ್ಳೆ ಒಳ್ಳೆ ಆರೋಗ್ಯಕರವಾದ ಅಗಸೆ ಬೀಜದ ಚಟ್ನಿ ಪುಡಿ ಐತಿ.
ಬಾಡಿ ವೈಟ್ ಕಮ್ಮಿ ಮಾಡ್ತೈತಿ.
ಬಾಡಿ ವೇಟ್ ಕಮ್ಮಿ ಆಗಿ. ಇದ್ರ ಜೊತೆಗೆ ಇದು ಗುರಾಳ್ ಚಟ್ನಿ ಪುಡಿ ಐತಿ.
ಗುರಾಳ ಚಟ್ನಿ ಐತಲ್ರಿ.
ಗುರಾಳ್ ಚಟ್ನಿ ಪುಡಿ ಮೊಸರು ಹಾಕೊಂಡು ನೀವು ತಿಂದ್ರಿ ಅಂದ್ರೆ ಅದ್ರ ಮುಂದೆ ಯಾವ ಊಟ ಹೇಳ್ತೀರಿ ನೀವು?
ಹಾ, ಉಪ್ಪಿನಕಾಯಿನೂ ಬೇಷ್ ಆಗತ್ತಲ್ರಿ.
ಆ? ಏ ನೀವು ರಂಜಿತ ಉಪ್ಪಿನಕಾಯಿ ಹಚ್ಕೊಂಡ್ರೆ ನೀವು ಮಾಡಿ ಮಾಡ್ರಿ ಮಾಡ್ರಿ ಮಾಡ್ರಿ.
ಹಾ, ಅದು ಒಂದ್ ಒಂದಿಟ್ಟು ಇವತ್ತು ಉಳ್ಳಾಗಡ್ಡಿ ಪಲ್ಯ ಮಾಡೇ ಬಿಡ್ತೀನ್ರಿ. ಹಾ ಹಾ, ಮತ್ತ ನಮ್ಮ ಮನಿ ಊಟಕ್ಕೆ ಬಂದ್ ಬಿಡ್ರಲ್ಲ, ಮಸ್ತ್ ಮಜಾ ಮಾಡ್ಬಿಡ್ರಿ ಇವತ್ತು.
ಇದು ಆಮೇಲೆ ನಮ್ಮ ಹತ್ರ ಯಾವಾಗ್ಲೂ ಫ್ರೆಶ್. ಏ ಬರದೇ ಇವತ್ತು ರಾತ್ರಿ, ಇವತ್ತು ಇವತ್ತ ಬರದೇ ಇವತ್ತ ಫ್ರೆಶ್ ಚಟ್ನಿ ಪುಡಿ ಮನೆಗೆ ಹೋಗಿ ಒಳ್ಳೆ ಮುಳುಗಾಯಿ ಪಲ್ಯ ಮಾಡಿಸ್ರಿ, ಬಂದೇ ಬಿಡೋದು.
ಸಮರ್ಥ ರೊಟ್ಟಿ ಹೊಡೆದ ಸಮರ್ಥ ರೊಟ್ಟಿ ತಿನ್ಕೊಂಡು. ಹಾ, ಏ ನಾನ ಮಾಡ್ತೀನ್ರಿ ಇವತ್ತ, ಮಸ್ತ್ ಮಜಾ ಮಾಡ್ಬಿಡ ಇವತ್ತ.
ಮಾಡ್ರಿ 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 ಮಾಡ್ರಿ.
ಹಾ
ಸಜ್ಜಿ ರೊಟ್ಟಿ ಐತಿ, ಐಕ್ಲಾ ಸಜ್ಜಿ ರೊಟ್ಟಿನೂ ಫ್ರೆಶ್ ಇರ್ತೈತಿ ನಮ್ಮ ಹತ್ರ ಯಾವಾಗ್ಲೂ.
ಹಾ, ಏ ಸಮರ್ಥ ಏನ್ರಿಪ್ಪ, ಸಮರ್ಥ ರೊಟ್ಟಿ ಎಲ್ಲಾರಿಗೂನು ನೋಡ್ರಿ, ಹಸ್ತರ್ ಹೊಟ್ಟಿ ತುಂಬ್ಸಾಕ್ ಬಂದಾನ್ರಿ ಸಮರ್ಥ.
ಒಳ್ಳೆ ಸಜ್ಜಿ ರೊಟ್ಟಿ ನೋಡ್ರಿ ಹೆಂಗೈತಿ. ಹಾ, ನಿಮ್ಗೆ ಯಾವ್ದು ಬೇಕೋ ಅದು ಹಾಕೊಂಡು ಹೊಡೀರಿ. ಬಂದಲ್ಲ. ಹಾ, ನೀವು ಎಲ್ಲಾ ಕಾಲದಾಗೂ ತಿನ್ನುವಂತ ಆಹಾರ ಪದಾರ್ಥ ಇದು.
ಹಾ.
ನಿಮ್ಗೆ ಯಾವ್ದೇ ಝೀರೋ ಝೀರೋ
ನೋಡ್ರಿ, ಬೆಂಗಳೂರ್ ಅಂತ ಊರಾಗ ಊಟದ್ ಬಾಳ ಕಷ್ಟ ಐತ್ರಿ, ಬಾಳ ತ್ರಾಸ ಐತಿ. ಅಂತ ಟೈಮ್ನ್ಯಾಗ ಸಮರ್ಥ ರೊಟ್ಟಿ ಕೈಯಾಗಿದ್ರ ಊಟ ಚಿಂತಿಲ್ರಿ, ನಿದ್ದೆ ಬಿಡಿ, ಕಣ್ ತುಂಬಾ ನಿದ್ದೆ ಮಾಡ್ಬೋದ್ರಿ, ಮೈ ತುಂಬಾ ಕೆಲಸ ಮಾಡ್ಬೋದ್ರಿ, ಕೈ ತುಂಬಾ ಕೈ ತುಂಬಾ ಹಣ ಗಳಿಸ್ಬೋದ್ರಿ.
ಹೊಟ್ಟೆ ತುಂಬತೈತಿ,
ಎಲ್ಲದಕ್ಕೂ ಸಮರ್ಥ ಗಟ್ಟಿ ಅದನ್ರಿ. ಸಮರ್ಥ ರೊಟ್ಟಿ ತಿನ್ರಿ, ಗಟ್ಟಿ ಮುಟ್ಟ ಆಗಿರಿ.
ಗಟ್ಟಿ ಪುಟ್ಟ ಆಗಿರಿ. ಜೈ ಸಮರ್ಥ.
ಜೈ ಸಮರ್ಥ.